ಇಲ್ಲ, ನೀನು ಮಾತಾಡಪ್ಪ. ಇಲ್ಲ ಇಲ್ಲ, ನೀನು ಮಾತಾಡಪ್ಪ, ನೀನು ಮಾತಾಡು, ಪರವಾಗಿಲ್ಲ.
ಸರ್
ನಾನೇನು ಮಾತಾಡಲಿ? ನಾನೇನಪ್ಪ ಮಾತಾಡಲಿ? ನೀನು ಮಾತಾಡು.
ಬಿಡಿ ಸರ್, ಬರ್ತಾರೆ ಸರ್, ಬರ್ತಾರೆ ಸರ್, ಬಿಡಿ ಸರ್.
ಹಾಂ.
ಯಾಕೆ ಅದು ಏನಿಲ್ಲ ಸರ್, ಅದು ಇದು ಐಟಮ್ಸ್ ಅಷ್ಟೇ, ಬೇರೆ ಕಡೆಯಿಂದ ಎಸ್ಕೊಂಡು ಬಂದಿದೆ ಸರ್. ಬೇಡ ಬಿಡಿ ಸರ್. ಅದು ಒಳಗಡೆ ಏನಿಲ್ಲ ಸರ್, ಇದು ಮಾಡೋದು ಅಷ್ಟೇ. ಅಲ್ಲಗಡೆ ಬಿಚ್ಚ ಅವ್ರು ಇದು ಪ್ಲಾಟಿಂಗ್ ಹಾಕಿದ್ದಾರೆ ಅಷ್ಟೇ. ಇದೆಲ್ಲ ಬೇರೆ ಅಂಗಡಿ
ಅಲ್ಲಪ್ಪ, ಏನು ಏನು ಇಟ್ಟಿದ್ಯಾ? ಎಷ್ಟು ಇದಿಟ್ಟಿದ್ಯಾ? ವರ್ಸ್ಟಾಗಿ ಇಟ್ಟಿದ್ಯಾ ನೀನು?
ಸರ್. ಏನಿಲ್ಲ ಸರ್, ಬಿಡಿ ಸರ್.
ಅಲ್ಲ, ಎಷ್ಟು ವರ್ಸ್ಟಾಗಿ ಇಟ್ಟಿದ್ದೀರಲ್ಲ ನೀವು. ಎಷ್ಟು ಕ್ಲೀನೆಸ್, ಒಂದು ಫುಡ್ಡು ಲೈಸೆನ್ಸ್ ಇಲ್ಲ, BBMPಲಿ.
ಅದು ಬೇರೆ ಕಡೆ ಅಂಗಡಿ ಇದೆ ಸರ್, ಖಾಲಿ ಮಾಡಿರೋದು ಎತ್ಕೊಂಡು ಬರ್ತಿರೋದು ಸರ್.
ಇದೇನಪ್ಪ
ವೇಸ್ಟ್ ಸರ್ ಇದು ನೋಡಿ, ಅದು ಆಯಿಲ್ ಇದಾಗ್ತಾನಿಲ್ಲ ಅಷ್ಟೇ ಸರ್.
ಹ್ಞೂನಪ್ಪ, ಎಷ್ಟು
ಬಿಡಿ ಸರ್, ಬೇಡ ಸರ್. ಸರ್ ಇದು ಬಾತ್ರೂಮ್
ಹೇಳಪ್ಪ, ನೀನು ಇಲ್ಲೇ ಆಟ ಆಗೋದಾ?
ಸರ್, ಅದು ಸುಮ್ಮನೆ ರೆಸ್ಟ್ ತಗೊಳ್ಳೋದಕ್ಕೆ ಆ ಥರ ಸರ್.
ಈ ಥರ ಒಂದು ಚಿಪ್ಸ್ ಹೆಂಗ್ ರೆಡಿ ಮಾಡ್ತಾರೆ ಅಂತ ನೋಡಿದ್ರೆ
ಅದು ಕಟ್ ಮಾಡ್ಬೇಕು ಸರ್, ಈ ಥರ ಕಟಿಂಗ್ ಚಾಪ್,
ಇಲ್ಲೇ ಒಂದು ನಿಮಿಷ.
ಇದರಲ್ಲಿ ಕಟಿಂಗ್ ಮಾಡ್ತಾರಂತೆ.
ಕಟಿಂಗ್ ಚಾಪ್ sir. Sir ಬಿಡಿ ಸರ್, ಕಟಿಂಗ್ ಶಾಪ್ ಅಷ್ಟೆ ಸರ್.
ಏನು ಹೆಸರು ನಿಂದು?
ಮುನಿಯಪ್ಪ
ಬನ್ನಿ. ಹ್ಞೂ, ಇದ್ರದ್ದು ಫುಡ್ ಲೈಸೆನ್ಸು ಡಾಕ್ಯುಮೆಂಟ್ಸ್ ಏನಿಲ್ಲ.
ಹೇಳಿ. ಹ್ಞೂ
ಇವರು ಫೋನ್ ಮಾಡಿಕೊಟ್ರು ನಮ್ಮ ಓನರು ಅಂತ. ಆಮೇಲೆ ಇವಾಗ ಬಂದರು ಇವರು ಬ್ರದರು.
ಹ್ಞೂ
ಫೋನ್ ಮಾಡಿಕೊಟ್ಟಾಗ ಈ ಥರ ಏನು ರೀ ಅಂತಂದರೆ, ಈ ಥರ ಇವರು ಹೆಲ್ತ್ ಇನ್ಸ್ಪೆಕ್ಟ್ರು ವಿನೋದ್ ಅವ್ರಿಗೆ ನಾನೆಲ್ಲ ನೋಡ್ಕೊಳ್ತಾ ಇದ್ದೀನಿ ಅಂತ ಇವರು ಡೈರೆಕ್ಟಾಗಿ ಹೇಳಿದ್ರು.
ಹ್ಞೂ ಹ್ಞೂ
ಯಾವುದೂ ದಾಖಲೆಗಳಿಲ್ಲ.
ಅಲ್ಲ, ಅದನ್ನೇ ಪ್ರೂವ್ ಮಾಡಿಸಿ ಫಸ್ಟ್ ನೀವು.
ಹ್ಞೂ, ಹೇಳ್ರಿ, ನೀವು ಹೇಳಿದ್ರೆ ವಿನೋದ್ ಅವರಿಗೆ
ನನ್ನ ಮಕನ ಯಾವತ್ತ ನೋಡಿದಿರೇನಪ್ಪ ನೀನು?
ಇಲ್ಲ ಇಲ್ಲ ಇಲ್ಲ
ನಾನು ಯಾವತ್ತ ನೋಡಿದ್ಯಾ?
ಹೇಳಿದ್ರು. ನಿಮ್ಮ ಫೋನಲ್ಲಿ ರೆಕಾರ್ಡ್ ಇರ್ಬೇಕು, ತೆಗೀರಿ. ನನ್ನ ಫೋನಲ್ಲಿಲ್ಲ, ಇವ್ರ ಫೋನಲ್ಲೇ
ರೆಕಾರ್ಡ್ ಇಲ್ಲ.
ನಾನು ಅದೇ ನಿಮ್ಗೆ ಪದೇ ಪದೇ ಹೇಳಿದೆ.
ಮಾತಾಡ್ರು.
ನಾನು ನಿಮಗೆ ನನ್ನ ಹೆಸರು ಹೇಳಿದಾರ, ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತಲೇ
ಇಲ್ಲ ಇಲ್ಲ
ನಿಮ್ಮ ಹೆಸರು ವಿನೋದ್ ಅವರು ಡೈರೆಕ್ಟಾಗಿ ನನಗೆ ಫೋನಲ್ಲಿ
ಹೇಳಿದೆ ನಾನು.
ಒಂದು ನಿಮಿಷ, ಅದು ಪೊಲೀಸ್ನವ್ರಿಗೆ ಕರ್ಸಿ ಒಂದು ನಿಮಿಷ.
ಹೇಳಿದ್ದಾರೆ. ಆಯ್ತು ಆಯ್ತು
ಬರಲಿ, ಅವರು ಬರಲಿ, ಮಾತಾಡೋದು.
ಇಲ್ಲ, ಸುಮ್ಮನೆ ಇದು ಮಾಡ್ಕೊಂಡು.
ಇಲ್ಲ, ಸಂಬಂಧಪಟ್ಟ ಅಧಿಕಾರಿ
ಇಲ್ಲ ಇಲ್ಲ, ಬರಲಿ ಬರಲಿ.
ಬರಲಿ ಬರಲಿ ಬಿಡಿ, ಬರಲಿ ಬಿಡಿ, ಬಂದಿದ್ದಾರೆ.
ಬಂದಿದಾರಲ್ಲ. ನನ್ನ ಮಕ ನೋಡಿದ್ಯಾ ನೀನು? ನನ್ನ ನಂಬರ್ ಇದೆ, ತೋರಿಸು ನೀನು.
ಇಲ್ಲ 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 ಅಂತ ನಾನು ಇಲ್ಲ ಸರ್, ನಿಮ್ಮ ನಂಬರ್ ಇಲ್ಲ.
ಹೊಡಿ ನನ್ನ ನಂಬರ್ ಹೊಡಿ. ಮತ್ತು ನನ್ನ ಹೆಸರು ಹೇಳ್ದ ನೀನು?
ಇಲ್ಲ ಇಲ್ಲ ಅದು
ಹೇಳಿದ್ರಲ್ರಿ
ಇಲ್ಲ ಇಲ್ಲ ಇಲ್ಲ,
ಏ, ನನ್ನ ಹೆಸರು ಹೇಳ್ದೇನಪ್ಪ?
ವಿನೋದ್ ಅವ್ರು ಅಂತ ಹೇಳಿದ್ರಲ್ಲ.
ಅವ್ರು ಹೇಳಿಲ್ಲ ಬ್ರದರ್.
ಇಲ್ಲ ಇಲ್ಲ
ಒಂದು ನಿಮಿಷ, ನೀವು ಹೆಲ್ತ್ ಇನ್ಸ್ಪೆಕ್ಟರ್ ವಿನೋದ್ ಕರ್ಸ್ತೀನಿ ಅಂದರೆ ನೀವು ಕರ್ಸಿ, ನಾನು ಅಂದೆ.
ಇಲ್ಲ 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 ಬ್ರದರ್, ಇಲ್ಲ. ನಾನು ನಿಮ್ಮ ಅಲ್ಲಲ್ಲ ಹೇಳಿದ್ದೀನಿ, ಫೋನ್ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಹೇಳಿದ್ದು.
ಹಾಂ,
ಇವ್ರೇನು ಮಾಡಿದ್ರು, ಹೆಲ್ತ್ ಇನ್ಸ್ಪೆಕ್ಟರ್ ವಿನೋದ್ ಅವರಿಗೆ ನಾನು ಮಂತ್ಲಿ ಮಂತ್ಲಿ ಕೊಡ್ತಾ ನನಗೆ ಹೇಳಿದ್ರು ಅವರು.
ಇಲ್ಲ, ನಾ ಹೇಳಿ ಸರ್, ನನಗೆ ನಾವೆಲ್ಲ ಸರ್
ನಾನು ಹೇಳಿದ್ಮೇಲೆ ನಿಮ್ಗೆ ಫೋನ್ ಮಾಡಿದ್ದು ನಾನು. ಇಲ್ಲಾಂದ್ರೆ ಇಲ್ಲ ಇಲ್ಲ ಇಲ್ಲ, ಈಗ ಇರಿ, ಒಂದು ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಇರಿ.
ನೀವೆಲ್ಲೇ ಕನ್ಫರ್ಮ್ ಮಾಡ್ಕೋಬೇಕು ಸರ್. ನೀವು ಸುಮ್ಮನೆ ಹಂಗೆಲ್ಲ ಆಪಾದನೆ ಹಾಕೋದು ತಪ್ಪಾಗುತ್ತೆ. ಆಮೇಲೆ ಇವಾಗ ಅವ್ರು ತಪ್ಸ್ಕೊಂತಾರೆ, ನೀವು ಮಾತಾಡೋದು ನನ್ನ ಹತ್ರ ರೆಕಾರ್ಡ್ ಇರುತ್ತೆ, ನಾನು ಅದು ಅವಾಗ ನಾನು ಕೇಸ್ ಹಾಕ್ಬೋದಾ?
ಅಲ್ಲಲ್ಲ, ಇರಿ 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 ಇರಿ, ಹಾಕಿ ಪರವಾಗಿಲ್ಲ, ಏನಿದೆ ಕಾನೂನು ರೀತಿಯಲ್ಲಿ ಮಾಡ್ಕೊಳ್ಳೋಣ.
ಮತ್ತೆ ಅದೇ ಮತ್ತೆ ನೀವು ಒಂದು ಗೌರ್ಮೆಂಟ್ ಎಂಪ್ಲಾಯ್ ಬಗ್ಗೆ ನೀವು ಹೆಂಗೆ
ಈಗ
ಸರ್, ಸುಮಾರು ಕೇಸ್ ಇದೆ ಸರ್ ನಮ್ಮ
ನಾನು ನಿಮ್ಗೆ ಇರಿ ಒಂದು ನಿಮಿಷ, ಒಂದು ಇರಿ, ಒಂದು ನಿಮಿಷ
ಮಾತಾಡ್ತೀರಾ ನೀವು? ಯಾರ ಮೇಲೆ?
ಮೇಲೆ ಇದೆ,
ಇರಿ, ಒಂದು ನಿಮಿಷ ಇರಿ, ನಾನು ಹೇಳ್ತೀನಿ ವಿನೋದ್ ಅವರೇ, ವಿನೋದ್ ಇರಿ ಇರಿ ಒಂದು
ನಾನು ಹೇಳ್ತಾ ಇರೋದೇನು ಅರ್ಥ ಆಯ್ತಾ ನಿಮಗೆ? ಅವ್ರ ಹತ್ರ ಕನ್ಫರ್ಮೇಷನ್
ಅರ್ಥ ಆಗಿದೆ. ನಿಮ್ಮ ಹೆಸರು ಅವ್ರು ಹೇಳಿದ ಮೇಲೆ ನಿಮಗೆ ಕರೆದಿದ್ದು, ಇಲ್ಲಾಂದ್ರೆ
ಈಗ ಈಗ
ನಾನು ಅದಕ್ಕೆ ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ ಸರ್.
ಕರಿತಾ ಇರಲಿಲ್ಲ.
ಇವರೇ ನನಗೇನು ಹೊಸಬ್ರಲ್ಲ, ನನಗೆ ಹಳೆ ಫ್ರೆಂಡೇ ಅವರು.
ವಿನೋದರೇ, ವಿನೋದರೇ, ನಾನು ನಿಮ್ಮ ಬಗ್ಗೆ
ಅವ್ರ ಆತ ನನ್ನ ಬಗ್ಗೆ ಮಾತಾಡೋದು ತಪ್ಪಲ್ವಾ? ಇವ್ರು ಬಂದು ನನ್ನ ಬಗ್ಗೆ ಹೇಳಿಲ್ಲ, ಅವ್ರು ನನ್ನ ನೋಡಿದ್ದಾರೆ ನಾನು ಕೇಳಿ.
ಒಂದು ಇರಿ, ಇಲ್ಲ ಇಲ್ಲ ಇರಿ, ಅವ್ರಿಗೆ ಹೇಳ್ತೀನಿ ರೀ, ಅರ್ಥ ಆಗೋ ರೀತಿ.
ಸರ್, ಇಲ್ಲಿ ಒಂದು 100 ಅಂಗಡಿ ಇದೆ, 100 ಅಂಗಡಿಯಲ್ಲಿ ಹಾಂ
ವಿನೋದ್ ಅವರೇ ನೀವು ಇರಿ ಒಂದು ನಿಮಿಷ,
ಫುಡ್ ಲೈಸೆನ್ಸ್ ನನಗೆ ಬರಲ್ಲ, ಫುಡ್ ಸೇಫ್ಟಿ ಬೇರೆ,
ಒಂದು ನಿಮಿಷ ಇರಿ,
ಈಗ ನಾನು
ನಾನು ಬೇರೆ.
ಒಂದು ನಿಮಿಷ ಇರಿ, ಒಂದು
ಹಾಂ ಹೇಳಿ,
ಮಾತಾಡ್ತೀನಿ ರೀ, ಒಂದು ನಿಮಿಷ ನಾನು ವಿನೋದ್ ಅವರೇ, ನೀವು ದುಡ್ಡು ತೊಗೊಂಡಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ ನಿಮಗೆ.
ನಿಮಿಷ ಇರಿ.
ನಿಮಗೆ ದುಡ್ಡು ಕೊಡ್ತಾ ಇದ್ದೀನಿ ಅಂತ ಈ ಮನುಷ್ಯ ಹೇಳ್ತಾ ಇದ್ದಾರೆ, ರೆಕಾರ್ಡ್ ಹಾಕಿದ್ರೆ ನಂಗೆ ಇರಬೇಕು.
ದುಡ್ಡು ಕೊಟ್ಟನ ఇక్కడ ఒక నిమిషం ఉండు, నేను ఏం చెప్తాను ఉండానంటే నీట్నెస్ లేదు.
ಅಲ್ಲಲ್ಲ ಇರಿ,
ఇన్స్పెక్టర్ వచ్చిండారు, అది నీಟ್ನೆಸ್ ಇಲ್ಲ అంటే ನೋಡಿ ನೀವು ಅಂಕಿತ ಅಷ್ಟೇ ಅವ್ರದ್ದು ಪ್ರಶ್ನೆ.
ಅಲ್ಲಲ್ಲ ಒಂದು ಇಲ್ಲ, ಒಂದು ಇನ್ನೊಂದು ಏನಂದರೆ ಯಾವುದೇ ರೀತಿ
ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ, ನೀಟ್ನೆಸ್ ಇಲ್ಲ.
ಅದ್ರ ಬಗ್ಗೆ ನೀವು
ಈಗ
ಕಾನೂನು ಇಲ್ಲ, ನಾನು ಮಾಡ್ತೀನಿ ಅದನ್ನೇ.
ಕಂಪ್ಲೇಂಟ್ ಕೊಡಿ, ನಾನು ಇನ್ಸ್ಪೆಕ್ಷನ್ ಮಾಡೇ ಮಾಡ್ತೀವಿ. ಆಮೇಲೆ ಆಕ್ಷನ್ ತಗೊಳ್ಳಿ. ಯಾಕಂದ್ರೆ ಅದು food safety department is different,
ಅಲ್ಲಿ
ಇಲ್ಲ ಇಲ್ಲ, ಹಾಕ್ತೀನಿ.
ನಿಮಗೂ ಗೊತ್ತಿದೆ.
ಈಗ ಈ ಬ್ರದರ್ ಬಂದಿಲ್ಲ ಅಂದರೆ ಅದೇ ಕೆಲಸ ನಮ್ಮದು.
ಈಗ ಪರಂಗಿಪಾಳ್ಯದಲ್ಲಿ ಪೂಜಾ ಸ್ವೀಟ್ಸ್ಗೂ ಬಂದಿದ್ರು, ಹಾಕ್ಲಿ, ತೊಂದರೆ ಇಲ್ಲ. ಈಗ ನಮ್ಗೆ ಗೊತ್ತಿರೋ ಅಂಗಡಿಗಳಿಗೆ, ನಮ್ಮ ಅಂಗಡಿಗಳಿಗೆಲ್ಲ ಇವರು ಈ ಥರ ನೀಟ್ನೆಸ್ ಇಲ್ಲ ಅಂದವ್ರೆ, ಇನ್ಸ್ಪೆಕ್ಟರ್ ಕರೆಸ್ತೀನಿ ಅಂದರು. ಕರೆಸಿ ಸ್ಟೇಷನಲ್ಲಿ ಪೊಲೀಸ್ಗೂ ಇನ್ಫಾರ್ಮ್ ಮಾಡಿದ್ವಿ, ಬರಲಿ. ಅದೇನಿದೆಯೋ ಅದು ಫೈನ್ ಕಟ್ಟೋಣ. ನೀಟ್ನೆಸ್ ಇಲ್ಲ ಅಂದರೆ ಫೈನ್ ಕಟ್ಟೋಣ. ಫುಡ್ ಏನಾದರೂ ಎಫೆಕ್ಟ್ ಇತ್ತು ಅಂದರೆ ಅದು ಕೂಡ ಟೆಸ್ಟಿಗೆ ತೊಗೊಂಡೋಗ್ಲಿ, ಫೈನ್ ಕಟ್ಟೋಣ.
ಆಯಿತು,
ನಾವಿನ್ನ ಇವ್ರಿಗೆ ನೋಟಿಸ್ ಕೊಟ್ಟು ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಅವ್ರು
ಹಾಂ
ಹೌದಾ?
ಮಂತ್ಲಿ ಮಂತ್ಲಿ ಬೇರೆ ಕೊಡ್ತಾರಂತೆ.
ಹೌದು. ಹಾಂ
ಒಂದು ತಿಂಗಳು ಆಗಿದೆ ಇವ್ರು ಲೈಸೆನ್ಸ್ ತಗೊಳ್ಳಿ ಅಪ್ಪ, ಏನು ಆಲ್ಟರ್ನೇಷನ್ ಮಾಡ್ತಾರೆ ಸರ್, ತಗೊಳ್ತೀವಿ ಅಂತಂದ್ರು.
ಅಲ್ಲಲ್ಲ, ನಂದು ಆಯ್ತು, ಒಳ್ಳೇದು.
ಆ ಮಾನವೀಯತೆ ದೃಷ್ಟಿಯಿಂದ ನಾನು ಬಿಟ್ಟು ಹೋದೆ ನಾನು.
ನಾನು ಮಾತಾಡೋ ರೆಕಾರ್ಡಲ್ಲಿ ನೀವು ತಗೊಳ್ತಾ ಇದ್ದೀರಾ ಅಂತ ಹೇಳಿಲ್ಲ.
ಅಲ್ಲ, ನನ್ನ ಬಗ್ಗೆ ಗೊತ್ತಿದೆಯಲ್ಲ, ನೀವು ಹೆಂಗೆ ಕೇಳ್ತೀರಾ ಸರ್? ನೀವು
ಈಗ ನಾನು ಮಾಡ್ತಾ ಇಲ್ಲ ವಿನೋದ್ ಅವರೇ, ಅವರೇ ವಿನೋದ್.
ಸರ್ ಗೊತ್ತಿಲ್ದಿರೋರು ಮಾಡಿದ್ರೆ ಒಂಥರ, ನಾವು ನೀವು ಈ ಥರ ಮಾತಾಡಿದ್ರಲ್ಲ ಅಂತ ನಾನು ಬಂದೆ ಅಲ್ಲಿಂದ.
ಹೌದಾ? ಇರೀರಿ ಒಂದು ನಿಮಿಷ ಇರೀರಿ.
ನನ್ನ ಗಾಡಿ ಇರಲಿಲ್ಲ ಪಾಪ, ಇವ್ರ ಹತ್ರ ಗಾಡಿ, ನನಗೆ ಗಾಡಿ ಓಡ್ಸೋಕ್ಕಾಗಲ್ಲ, ಕೈ ನನ್ನ ರೆಕಾರ್ಡ್ ಆಗೋದಿಲ್ಲ, ನನ್ನ ಆತ ಕ್ಯಾರೆ
ಈಗ ನಿಮ್ದು ರೆಕಾರ್ಡ್ ಆಗಿದೆ, ಇರೀರಿ, ರೆಕಾರ್ಡ್ ಆಗಿದೆ ನಿಮ್ಮದು ನಾನು ಮಾತಾಡೋದು.
ವಿನೋದರ
ಕೊಡಲ್ಲ.
ಈಗ
ಬಿಡಿ, ಈಗ ಇವ್ರಿಗೆ ನಾನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಬಿಡಿ, ನೀವೇನು ಬೇಜಾರು ಮಾಡ್ಕೊಂಬೇಡಿ, ಪಾಪ ಅವ್ರಿಗೇನೋ ಹೆಲ್ತ್ ಪ್ರಾಬ್ಲಮ್ ಇದೆ,
ಇಲ್ಲ, ನಾನು ಇಲ್ಲ, ನಾನೇನು ಹೇಳಿ
ಅಯ್ಯೋ, ಇದು ಇಲ್ಲಿ ಎಲ್ಲಿದೆ ಸರ್ ಜನ, ಎಲ್ಲಿ ಸರ್ ಇದು?
ಇಲ್ಲ, ನಾನು ಹೇಳ್ತೀನಿ. ಈಗ ಆಯ್ತು, ಇವ್ರು ಏನಾದ್ರು ಜೆನ್ಯೂನಿಟಿ ಇದ್ದಾರೆ ತಾನೆ, ಫುಡ್ ಲೈಸೆನ್ಸು, ಲೇಬರ್ ಲೈಸೆನ್ಸ್ ಏನಕ್ಕೆ ಸಂಬಂಧಪಟ್ಟದಾಗ
ಸರ್ ಫುಡ್ ಲೈಸೆನ್ಸ್ ಇರಬೇಕು ಇವ್ರು, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ನೋಡಲ್ಲ ಅದನ್ನ.
ಅದು ಮಾಡ್ಸೋಣ ಬನ್ರಿ, ಏನೋ ಇಲ್ಲ ಅಂದರೆ ಮಾಡ್ಸೋಣ ಬಿಡ್ರಿ, ನೋಡಿ.
ಇಲ್ಲ, ಒಳಗಡೆ ಎಲ್ಲ ನೀಟ್ನೆಸ್. ಈಗ ಆ ವಿಚಾರ ಇರಿ, ಸಿಂಪಲ್ ಆಗಿ ನೋಡಿ
ಒಂದು ನಿಮಿಷ ನೀವು ಅದು ಮಾಡೋಣ ಬಿಡ್ರಿ, ಇಲ್ಲ ಅಂದಮೇಲೆ ಅದು ಮಾಡೋಣ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರ, ಮಾಡೋಣ ಬಿಡಿ.
ಇಲ್ಲ
ಹಾಂ, ಅಂದರೆ ಅವ್ರಿಗೇನು ಗೊತ್ತಿಲ್ಲ ಅಷ್ಟು, ಒಂಥರ ನಾವೆಲ್ಲ ಇದ್ದೀವಲ್ಲ ಅದಕ್ಕೆ ಆ ಥರ ಹಂಗೆ ಮಾತಾಡೋದು.
ಇನ್ನೊಂದಪ್ಪ, ಎಲ್ಲಾರು ನಿನ್ನ ಕೆಲವರು ಜನ ಇಟ್ಟಿರೋ ಬರ್ತಾ ಅವ್ರ ಹತ್ರ ಮಾತಾಡೋ ರೀತಿಯಲ್ಲಿ ಮಾತಾಡ್ಬೇಕು.
ಮಾತಾಡೋ ರೀತಿಲಿ
ನಾನು ಯಾರಂತ ಅವ್ರಿಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅವ್ರನ್ನ.
ಏಯ್, ಇವ್ರ ಹತ್ರ ನೀನು ಹೆಂಗೆ ಅವರು ಏನೋ ಬಂದು ಕೇಳಿದ್ರೆ ಒಂದು ಲೆಕ್ಕಾಚಾರ ಮಾತಾಡ್ಬೇಕು.
ಈ ಹೆಸರು ಮಾತಾಡೋ ರೀತಿ
ಯಾರನ್ನಾಗಿರ್ಲಿ, ಐಪೈ ಆಗಿರ್ಲಿ, ಲೋಕಲ್ ಆಗಲಿ, ನೀವು ಹೆಂಗೆ ರೆಸ್ಪೆಕ್ಟ್.
ಹೋಗ್ಲಿ, ನಾನು ನೋಡಿದ್ಯೇನಪ್ಪ ನೀನು?
ಯಾವ ಥರ
ನನ್ನ ಹೋಗ್ಲಿ, ನಾನೇ ವಿನೋದ್ ಅಂತ ಅನ್ನೋದ್ರ ಗೊತ್ತಾ ಇಲ್ಲ,
ಇಲ್ಲ ಇಲ್ಲ ಬನ್ನಿ ವಿನೋದರ್, ಅವ್ರು ನೋಡೇ ಇಲ್ಲ ಅವರು.
ಇಲ್ಲ, ಗೊತ್ತಿಲ್ಲ ನೋಡಲ್ಲ.
ಫೋನಲ್ಲಿ ಹೇಳಿದ್ರ ತಾನೆ ಹೆಸರು?
ನಾನು
ಇಲ್ಲ, ವಿನೋದ್ ಸರ್
ಇರಿ ಒಂದು ನಿಮಿಷ, ಹೆಸರು ಹೇಳಿದ್ರ ನೀವು ಅವ್ರದ್ದು?
ಯಾರಂತಾನೆ ಗೊತ್ತಿಲ್ಲ ಅವ್ರಿಗೆ.
ಇಲ್ಲ, ಇನ್ಸ್ಪೆಕ್ಟರ್ ವಿನೋದ್ ಗೊತ್ತು ನಿಮಗೆ?
ಹಾಂ, ನೋಡಿದ್ರಾ?
ಯಾರು ಇನ್ಸ್ಪೆಕ್ಟರ್ ವಿನೋದ್?
ಇಲ್ಲ, ಇನ್ಸ್ಪೆಕ್ಟರ್ ವಿನೋದ್ ಸರ್ ಗೊತ್ತು, ವಿನೋದ್.
ಹೆಸರು
ಇವರೇ
ಹಾಂ, ಸರಿ ಸರ್, ನಾನು ನಿಮ್ಮನ್ನು ನೋಡಿಲ್ಲ.
ಗೊತ್ತಷ್ಟೇ, ವ್ಯಕ್ತಿ ಯಾರೋ ಗೊತ್ತಿಲ್ಲ ನಿನಗೆ. ಹೆಂಗ್ ನೋಡಿ ಇವ್ರದ್ದು.
ಏನು ಬ್ರದರ್, ಏನಿಲ್ಲ ಬಿಡಿ ಆ ಥರ.
ಅದೇ ಇವ್ರದೇ ಅಂತ ಅಂಗಡಿ ರಿಲೇಷನ್ ಅಂತ, ಯಾವ್ದು ತಮಿಳ್ನಾಡಲ್ಲಿ ಧರ್ಮಪುರಿಲಿ ಎಲ್ಲ ಮಾಡಿ ಅಲ್ಲಿಂದ ತರೋದು ಅಂತ ಹೇಳಿದ್ರು. ತಮಿಳ್ನಾಡಿಂದ ತಂದ್ಬಿಟ್ಟು ಇಲ್ಲಿ ಮಾರೋಂಥದ್ದು ಒಂದಕ್ಕೊಂದು ಲೈಸೆನ್ಸ್ ಇಲ್ಲ, ಕ್ಲೀನ್ ನೀಟ್ನೆಸ್ ಇಲ್ಲ. ಈಗ ನನಗೆ ಯಾರೋ ಲಾಸ್ಟ್ ಟೈಮ್ ಹೋದ ವಾರದಲ್ಲೇ ಬಂದಿದ್ದು ಲೊಕೇಶನ್ ಸಮೇತ ಇಲ್ಲಿ ಬಂದೆ ನಾನು. ಬಂದರೆ ಆಮೇಲೆ ಮಾತಾಡಿದ್ರೆ ಇವ್ರ ಫೋನಲ್ಲಿ ಒಂಥರ ಹೆಂಗೆ ಮಾತಾಡ್ಬಿಟ್ರು. ಏನಪ್ಪ ಇದು ಇರೋದನ್ನ ಇಲ್ಲ
ಅವ್ರಿಗೆ ಗೊತ್ತಿಲ್ಲ, ಗಾಬರಿ ಪಾಪ ಮಲಗಿದ್ದೇನೆ, ಶುಗರ್.
ಇಲ್ಲಿ ಬೇರೆ ಈಗ ಇವರಿಗೆ ಇವ್ರ ಮೇಲೆ ಆಪಾದನೆ ಹಾಕ್ಬಿಟ್ರು.
ಈಗ ಇವರು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ವಿನೋದ್ ಅವರು ಬಂದಿದ್ದಾರೆ.
ಆಮೇಲೆ ಏನಂದ್ರೆ ಇನ್ನೊಂದು ವಿಷಯ ಏನು ಹೇಳಿದ್ರು ಗೊತ್ತಾ, ನಾವು ನಮ್ಮ ಇದು ಪೊಲೀಸವ್ರ ಮೇಲೆ ಹೇಳಿದ್ರು. ಅಪ್ಪ
ಯಾರು ಪೊಲೀಸವ್ರ ಮೇಲೆ?
ಹೇಳ್ತೀನಿ ಇದು ಏನು ಹೇಳಿದ್ರು ಅಂತ. ಈಗ ಅವ್ರ ಮುಂದೆ ಹೇಳ್ಬಿಟ್ರೆ ಅವ್ರ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರೆ ನಾನು ಆಮೇಲೆ ಹೇಳ್ತೀನಿ.
ಇಲ್ಲ ಇಲ್ಲ ಸರ್, ಇನ್ನೊಂದು ಹೇಳ್ತೀನಿ ಕೇಳಿ, ನಮ್ಮ HSR station ಬಗ್ಗೆ
ಅವಾಗ ಇರಿ,
ನಾನು ಗೊತ್ತೇನೆ ನಿನ್ಗೆ ಹೋಗಿ ಮತ್ತು ನನ್ನ ಹೆಸರು ಯಾಕೆ ಎತ್ತೀಯ?
ಯಾರು ಒಂದು ಪಿಳ್ಳೆ ಕೂಡ ಏನು ಮಾತಾಡಲ್ಲ.
ನಾನು ಕೇಸು ಹಾಕ್ಸ್ಬಿಡು, ನಾನು ಹಾಕ್ಸ್ಬಿಡ್ತೇನೆ ಒಳಗಡೆಗೆ,
ಇಲ್ಲ ಇಲ್ಲ ಬಿಡಿ ವಿನೋದರ,
ಅವು ತಪ್ಪು ತಾನೆ.
ಆಯ್ತು ಒಳಗಡೆ ಹಾಕ್ಸ್ಬಿಡ್ತೀನಿ ನಾನು. ಮತ್ತೆ ಒಂದು ಲಿಮಿಟ್ ಇರ್ಬೇಕಾ?
ವಿನೋದರ ಆ ಥರ ಏನಿಲ್ಲ ಬಿಡಿ.
ಮತ್ತು ನಾನು ಗೊತ್ತಿಲ್ಲ ನನ್ನ ಹೆಸರು ಹೆಂಗೆ ತಗೊಳ್ತಾರೆ?
ಅವರು ಹೇಳೇ ಇಲ್ಲ, ಇವ್ರು ಹೇಳಿರ್ತಾರೆ ಫುಡ್ ಇನ್ಸ್ಪೆಕ್ಟರ್ ವಿನೋದ್ ಅವ್ರು ಕರೆಸ್ತೀನಿ, ಪೊಲೀಸ್ನವ್ರು ಕರೆಸ್ತೀನಿ ಅಂತ ಹೇಳಿರ್ತಾರೆ.
ಇಲ್ಲ ಇಲ್ಲ ನಾನು ಇಲ್ಲ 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 ಕೇಳಿ, ಇಲ್ಲ ಇಲ್ಲ ಒಂದು ನಿಮಿಷ.
ಆಯ್ತು ಸರ್ ಕರ್ಸಿ ಅಂತ ಹೇಳಿರ್ತಾರೆ.
ನಾನು ಇಲ್ಲಿವರೆಗೂ ಬಂದಿನಿ, ಅವ್ನು ಯಾರಂತಾನೆ ಗೊತ್ತಿಲ್ಲ ನನಗೆ.
ಅವರು ರಫ್ ಅಂಡ್ ಟಫ್ ಮಾತಾಡಿದ ಮೇಲೆ ಯಾಕ್ರಿ ಹಿಂಗೆ ಮಾತಾಡ್ತಾ ಇದ್ದೀರಾ? ಆಯ್ತು ಬಿಡಿ, ನಾನು ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ.
ಇಲ್ಲ, ಅವರು ಏನಾಗಿದೆ ಅಂದ್ರೆ ಕಾಲ್ ಆಪರೇಷನ್ ಆಗಿದೆ, ಮಲ್ಕೊಂಡಿದ್ದಾನೆ.
ಕರೀರಿ ಪರವಾಗಿಲ್ಲ ಅಂತ ಹೇಳಿದ್ಕೆ ಕರೆದಿದ್ದು, ಇಲ್ಲ ಕರೀತಾ ಇರ್ಲಿಲ್ಲ.
ಅಲ್ಲ ಆಗಲೇ ಅಣ್ಣ, ಮತ್ತೆ ನನ್ನ ಹೆಸರು ಹೆಂಗೆ
ಅವ್ರ ಹೆಸರು
ಪರವಾಗಿಲ್ಲ ಕರೀರಿ ಅಂತ ಹೇಳಿದ್ದಾರೆ ಅಷ್ಟೇ.
ತಗೊಳ್ತಾನೆ? ನಾನೇ ಒಳಗಡೆ ಹಾಕ್ಸ್ಬಿಡ್ತೇನೆ ಅಷ್ಟೇ.
ಅವ್ರಿಗೆ ನಿಮ್ಮ ಹೆಸರೇ ಗೊತ್ತಿಲ್ಲ ವಿನೋದ್ ಅವರೇ, ನಿಮ್ಮ ಹೆಸರೇ ಗೊತ್ತಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಸರ್, ನಿಮ್ಮ ಬಗ್ಗೆ
ನಾನು ಒಂದು ತಿಂಗಳಾಗಿದೆ ನೋಟಿಸ್ ಕೊಟ್ಟು ಎಲ್ಲ ರಿನೋವೇಷನ್ ಮಾಡ್ತೇನೆ, ನಾನು ಬಂದೇ ಇಲ್ಲ ಅವನ ಹತ್ರ.
ಇಲ್ಲ ಇಲ್ಲ, ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ
ನಾನು ಫಸ್ಟ್ ಆಫ್ ಆಲ್ ನೋಟಿಸ್ ಕೊಟ್ಟು ಹೋಗಿರೋನು ಬಂದಿದ್ದೇನೆ ನನಗೆ.
ಹೌದು ಸರ್.
ನನ್ನ ಹುಡುಗನೇ ಬಂದು ಕೊಟ್ಟು, ನಾನು ಬಂದಿಲ್ಲ ಇಲ್ಲಿಗೆ.
ಇಲ್ಲ ಇಲ್ಲ ಇಲ್ಲ, ಹೌದು.
ನಮ್ಮ ಮನೆ ಫುಟ್ಪಾತ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕ್ಲಿಯರೆನ್ಸ್ ಮಾಡ್ಕೊಬೇಕಾದ್ರೆ ಹೋಗಿರೋದು ನಾನು.
ಈಗ
ಇಲ್ಲ ಇಲ್ಲ, ನಿಮ್ಮ
ನಾನು ವಿನೋದ್ ಅಂತ ಯಾರು ಗೊತ್ತಿಲ್ಲ, ಸುಮ್ಮನೆ ವಿನೋದ್ ಹೆಸರು ಹೇಳ್ತೀನಿ.
ಈಗ ಈಗ ನಾನು 4 ಕಂಪ್ಲೇಂಟು ಬರ್ದಾಕ್ಬಿಡ್ತೀನಿ. ಈಗ ಒಂದು ಏನು ಕಾನೂನು ರೀತಿಯಲ್ಲಿ ಏನಿದೆ, ಈಗ ಧರ್ಮಪುರಿಯಿಂದ ಇಲ್ಲಿ ತಂದು ಮಾರುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು.
ಬೇಕಲ್ವಾ? ಹಾ ಹಾ, ಅಲ್ಲ ಇವ್ರು ತಗೊಂಡ್ ಬರಲ್ಲ, ಸಪ್ಲೈಯರ್ಸ್ ಇರ್ತಾರೆ, ಸಪ್ಲೈ ಮಾಡೋರು ಇರ್ತಾರೆ.
ನಾನೊಬ್ಬ ಪ್ರಸ್ತುತನಾಗಿ ನನಗೆ ಇಲ್ಲ, ಅವರೇ ಹೇಳಿದ್ರು ಇಲ್ಲ ಇವ್ರದ್ದೇ ಗೋಡನ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು.
ಅಲ್ಲ, ಇನ್ನೊಂದು ವಿಷಯ ಏನಂತಂದ್ರೆ ಆ ಕಡೆನಿಂದ ಸಪ್ಲೈ ಮೆಟೀರಿಯಲ್ ಸಪ್ಲೈ ಮಾಡ್ತಾರೆ.
ನಿಮ್ಮದು ಏನು ಹೇಳ್ತಾರೆ,
ಈಗ ನಮ್ಮ ಇದಿದೆ ವಾಸಣ್ಣವ್ರದ್ದು ಇದಿದೆ ಬರ್ದಾಕಿ ನೋಡಿ.
ಸರ್ ನಿಮ್ದು ಏನಿದೆ ನೋಡಿ ಬರ್ದಾಕಿ ಲೆಟ್ರು, ಆಮೇಲೆ ನೋಡೋಣ.
ಈಗ ನಮ್ಮ
ಆಯ್ತು ಹಂಗೆ ಮಾಡ್ತೀನಿ ಬಿಡಿ,
ನೀವು ನಿಮ್ಮಿಂದ ನಮ್ಗೆ ಮಿಸ್ ಕಾಲ್ ಕೊಡಿ, ನಿಮ್ಮಿಂದ
ಇದಕ್ಕೆ ಈ ಬಿಲ್ಡಿಂಗ್ಗೆ
ಇವ್ರ ಹೆಸರೇ ಆಗಲಿ ನಾನು ಹೇಳೋದು ಜನರಲಾಗಿ ಮಾತಾಡೋದು.
ಅಲ್ಲ, ನೀವು ಲೆಟ್ರ್ ಹಾಕಿ.
ಆಯ್ತು ಆಯ್ತು, ನಾನು ಆಯ್ತು ಮಾಡ್ತೀನಿ.
ನಾನು.
ಈಗ ಬ್ರದರ್ ನಾನು ಹೇಳ್ತೀನಿ ಕೇಳಿ, ಈಗ ನಮ್ಮ ವಾಸಣ್ಣ ಬಿಲ್ಡಿಂಗ್ಗೆ ಅವರು ಫುಡ್ ಪ್ಯಾಲೇಸ್ ಅಂತ ಇಟ್ಕೊಂಡಿದ್ದಾರೆ, ಎಲ್ಲ ಕಡೆನಿಂದನೂ ಮೆಟೀರಿಯಲ್ ತಗೊಂಡ್ಬರ್ತಾರೆ.
ಇರಿ, ಇಲ್ಲ ಇಲ್ಲ ಆಯ್ತು ಆಯಿತು ಬ್ರದರ್, ಒಂದು ನಿಮಿಷ ರೀ. ನಾನು ಇಲ್ಲ ಒಂದು ನಿಮಿಷ, ನಾನು ಹೇಳೋದೇನು ಗೊತ್ತಾ, ಈಗ ಈಗ ನಾನು ಹೇಳೋದೇನೆಂದರೆ
ಹಾ, ಅದು ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡಿ ಬಿಡಬೇಕು.
ಎಲ್ಲಾದ್ರೂ ತಗೊಂಡ್ ಬರ್ಲಿ, ಮಾತಾಡೋ ರೀತಿ ಇದೆಯಲ್ಲ ತುಂಬಾ ರಾಶ್.
ಆಪಾದನೆ ಬಂದ್ಬಿಟ್ಟು ಈಗ ನೋಡಿ, ಈಗ ಈಗ ಅವ್ರೇನು ಹೇಳಿದ್ರು ನಾನು ನೋಡೇ ಇಲ್ಲ ಅವ್ರನ್ನ.
ಯಾರು ನೀವು? ID card ಕಳಿಸಿ, ನಿಮ್ದು ಫೋಟೋ ಕಳಿಸಿ ಅಂತ ಇದಾರೆ.
ಈಗ ನಮ್ಮ ಪೊಲೀಸವ್ರಿಗೂ ಏನೋ ನಾನು ಮಾಡ್ತಾಯಿದ್ದೀನಿ ಅಂದರು.
ಯಾರು ಹಂಗಂದಿದ್ದು?
ಇರಿ ಇರಿ, ನನ್ನ ಫೋನಲ್ಲಿ ರಿಸೀವ್ ಮಾಡಿದ್ರೆ ನಾನು ಹೇಳ್ತಾ ರೆಕಾರ್ಡ್ ಇರ್ತಾಯಿತ್ತು.
ಹಾಂ
ಅವಾಗ ಏನಾಗುತ್ತೆ, ತಪ್ಪಾಗುತ್ತೆ ತಾನೆ. ಈಗ ಇರಿ ಒಂದು ನಿಮಿಷ, ಇರಿ ಒಂದು ಇರಿ.
ಸರ್, ಈಗ ಒಂದು ನಿಮಿಷ, ನೀವು ಪಬ್ಲಿಕ್ ಸರ್ವಿಸ್ ಅವ್ರು ಏನು ಮಾಡ್ಬೇಕು?